Hi friends, welcome back to my Chaitra YouTube channel. ನನ್ನ ಹೆಸರು ಚೈತ್ರ ಅಂತ. ನಮ್ಮೂರು ಹಾಲಾಡಿ, ನಮ್ಮ ಹಸ್ಬೆಂಡ್ ಊರು ಕುಂದಾಪುರ. ನನಗೆ 5 ವರ್ಷದ ಮಗಳಿದ್ದಾಳೆ. ನನಗೆ ಮದುವೆ ಆಗಿ 7 ವರ್ಷ ಆಯಿತು ಇವಾಗ. ನಾನು ಯೂಟ್ಯೂಬ್ ನೋಡುವಾಗ ನನಗೂ ಒಂದು ಚಾನಲ್ ಕ್ರಿಯೇಟ್ ಮಾಡಬೇಕಂತ ಆಸೆ ಆಯಿತು. ಹಾಗೆ ಎಲ್ಲರೂ ನಮ್ಮ ರಿಲೇಷನಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು, ನೀನು ಯಾಕೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬಾರ್ದು ಅಂತ ಹೇಳ್ತಿದ್ರು. ತುಂಬ ಟೈಮ್ ಆಯ್ತು ಹೇಳಿ. ಆದರೆ ನನಗೂ ಮಾಡಬೇಕಂತ ಆಸೆ ಆಯಿತು, ಆದರೆ ಮಾಡಲಿಲ್ಲ ಇಷ್ಟು ಟೈಮ್. ಆದರೆ ಇವಾಗ ಮಾಡಬೇಕಂತ ಅನಿಸ್ತು. ಇವತ್ತು ಕೂತ್ಕೊಂಡು ಯೂಟ್ಯೂಬ್ ನೋಡ್ತಾ ಇದ್ದೆ, ಸುಮಾರು ಜನ ಇನ್ನು ಬ್ಲಾಗ್ ನೋಡ್ತಾ ಇದ್ದೆ. ಆವಾಗ ನನಗೂ ಒಂದು ಮಾಡಬೇಕಂತ ಆಸೆ ಇತ್ತು. ಎಲ್ಲರೂ ಹಳೆಯವರು, ಏಜ್ ಆದವರು ಎಲ್ಲರೂ ಯೂಟ್ಯೂಬ್ ಮಾಡ್ತಾಯಿದ್ರು, ನಾವು ಯಾಕೆ ಮಾಡಬಾರ್ದು ಅಂತ ನನಗೂ ಅನಿಸ್ತು. ಇವತ್ತು ನಾನು ಕ್ರಿಯೇಟ್ ಮಾಡಿದೆ. ಇನ್ಮೇಲೆ ನಾನು ಬ್ಲಾಗ್ ಮಾಡಿ ಹಾಕ್ತೀನಿ. ಇವತ್ತಿಂದ ನಾನು ಯೂಟ್ಯೂಬ್ ಕುಟುಂಬಕ್ಕೆ ಜಾಯಿನ್ ಆಗಿದ್ದೆ. ಎಲ್ಲರೂ ನಂಗೆ ಸಪೋರ್ಟ್ ಮಾಡಿ. ನಾನು ವೆರೈಟಿ ವೆರೈಟಿ ಆಫ್ ವೀಡಿಯೋನ ಮಾಡಿ ಬ್ಲಾಗ್ ಮಾಡ್ತೀನಿ. ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ cooking, tourist place, animals, birds, ಮತ್ತು ನಾವೆಲ್ಲ ಟೂರಿಗೆ ಹೋದಾಗ ವೀಡಿಯೋಸ್ ಎಲ್ಲ ತೆಗೆದು ಬ್ಲಾಗ್ ಮಾಡಿ ಹಾಕ್ತೀನಿ. ನನಗೆ ಒಬ್ಬಳು ಮಗಳಿದ್ದಾಳಂತೇಳಿ ಹೇಳಿದ್ನಲ್ಲ, ಅಂಶು ಅಂತ. ನಾ ಪ್ರೀತಿಯಿಂದ ಅಂಶು ಅಂತ ಕರಿತೀವಿ. ಅವಳ ಹೆಸರು ಅಂಶಿತಾ ಅಂತ. ಅಂಶು ಇಲ್ಲಿ ಬಾ. ಇಲ್ಲ ಕ್ಯಾಮರ್ಕೊಂದು ಹಾಯ್ ಅನ್ನ.
ಹಾಯ್.
ಹಾಂ, ಇವಳಿಗೆ ಮೇಕಪ್ಪಲ್ಲಿ ತುಂಬ ಇಂಟ್ರೆಸ್ಟ್ ನೋಡಿ. ಮೇಕಪ್ ಎಲ್ಲ ಮಾಡ್ಕೊಂಡೇ ಇದ್ದಾಳೆ ಇವಾಗ. ಆಯ್ತು, ಆಟ ಆಡ್ತಿದ್ದೆಲ್ಲ ಹೋಗು. ಅವಳಿಗೆ ಮೇಕಪ್ ಅಂದರೆ ತುಂಬ ಇಷ್ಟ. ಎನಿ ಟೈಮ್ ಮನೇಲಿದ್ದಾಗ ಮೇಕಪ್ ಮಾಡ್ಕೊಳ್ತಾ ಇರ್ತಾಳೆ. ನಮ್ಗೆ ನಾನು ಮೇಕಪ್ ಮಾಡೋಕೆ ಬಿಡೋದಿಲ್ಲ, ಆದರೆ ನನ್ನ ಹಸ್ಬೆಂಡ್ ಮೊಬೈಲೆಲ್ಲ ಯೂಸ್ ಮಾಡ್ತಿರುವಾಗ ಅವರಿಗೆಲ್ಲ ಮೇಕಪ್ ಮಾಡ್ತಾ ಇರ್ತಾಳೆ. ಅವರು ಹಾಗೆ ಸುಮ್ಮನೆ ಮಗಳಿಗೇನು ಬೈಯೋದಿಲ್ಲ, ಮೇಕಪ್ ಮಾಡಂತ. ಫ್ರೀ ಟೈಮ್ ಇದ್ದಾಗ ಅವರಿಗೂ ಬೇಜಾರಾದಾಗ, ಮೊಬೈಲ್ ನೋಡಿ ಬೇಜಾರಾದಾಗ ಮಗಳ ಹತ್ರ ನನಗೂ ಮೇಕಪ್ ಮಾಡಿ ಮಗಳೇ ಅಂತ ಇರ್ತಾರೆ. ಅವಳು ಹಾಗೆ ಡ್ಯಾಡಿ ನಾನು ಮೇಕಪ್ ಮಾಡ್ತೆ, ಐಬ್ರೋ ಮಾಡೋದು ಎಲ್ಲ ಮಾಡ್ತಾ ಇರ್ತಾಳೆ, ಲಿಪ್ಸ್ಟಿಕ್ ಎಲ್ಲ ಹಚ್ಚೋದೆಲ್ಲ ಮಾಡ್ತಾ ಇರ್ತಾಳೆ. ಹೀಗೆ ನಾನು ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿಗೆ ನಾನು ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.